ನಾನು ಫಸ್ಟ್ ಪ್ರೀತಿಸಿದ ಹುಡುಗಿ ಅದು.
ಬಿಗ್ ಬಾಸ್ ಮನೆಗೆ ಸ್ಯಾಂಡಲ್ವುಡ್ನ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರು ವಿಶೇಷ ಅತಿಥಿಯಾಗಿ ಬಂದಿದ್ದು, ಇಂದಿನ ಸಂಚಿಕೆಯಲ್ಲಿ ರವಿಚಂದ್ರನ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಕ್ರೇಜಿ ಸ್ಟಾರ್ ಬಂದ ಮೇಲೆ ಲವ್ ಬಗ್ಗೆ ವಿಷಯ ಮಾತಾಡ್ದೇನೆ ಇರೋಕ್ಕಾಗತ್ತಾ? ಬಿಗ್ ಬಾಸ್ ಮನೆಗೆ ಬಂದಿರೋ ಕ್ರೇಜಿ ಸ್ಟಾರ್ ಅವರು ತಮ್ಮ ಮೊದಲನೇ ಲವ್ ಸ್ಟೋರಿಯನ್ನ ಹೇಳ್ಕೊಂಡಿದ್ದಾರೆ. ರವಿಚಂದ್ರನ್ ಅವರು ಕಾಲೇಜ್ಗೆ ಹೋಗೋ ದಿನಗಳಲ್ಲಿ ನಾನಿನ್ನ ಮರೆಯಲಾರೆ ಸಿನಿಮಾದಲ್ಲಿ ಅಣ್ಣವರು ಓಡಿಸಿದ ಬೈಕನ್ನು ತಾವು ಕಾಲೇಜಿಗೆ ತೆಗೆದುಕೊಂಡು ಹೋಗಿದ್ದು, ಆ ಬೈಕ್ ಸೌಂಡ್ ಕೇಳಿ ತಿರುಗಿ ನೋಡಿದ ಹುಡುಗಿಯನ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಲವ್ ಮಾಡೋಕೆ ಶುರು ಮಾಡಿದ್ರಂತೆ. ಆ ಹುಡುಗಿ ಜೊತೆ ಮಾತಾಡಲೇಬೇಕು, ಆ ಹುಡುಗಿಗೆ ಪ್ರಪೋಸ್ ಮಾಡಲೇಬೇಕು ಅಂತ ಹೇಳಿ ರವಿಚಂದ್ರನ್ ಅವರು ಆ ಹುಡುಗಿ ಕಾಲೇಜ್ ಗೇಟ್ ಬಳಿ ನಿಂತಿದ್ದಾಗ ಅವರ ಬಳಿ ಹೋಗಿ "Can I drop you?" ಎಂದು ಕೇಳಿದ್ದಕ್ಕೆ ಆ ಹುಡುಗಿ "ನೋ thanks" ಎಂದು ಹೇಳಿ ಹೊರಟು ಹೋಗಿದ್ರಂತೆ. ಈ ಘಟನೆ ನಡೆದ ನಂತರ ರವಿಚಂದ್ರನ್ ಅವರು ಒಂದು ವಾರ ಕಾಲೇಜ್ಗೆ ಹೋಗಿರ್ಲಿಲ್ವಂತೆ. ಆಮೇಲೆ ಆ ಹುಡುಗಿನೇ ರವಿಚಂದ್ರನ್ ಅವರ ಫೋನ್ ನಂಬರ್ ತಿಳ್ಕೊಂಡು ಕಾಲ್ ಮಾಡಿದ್ದು, ಇಬ್ಬರು ಅವಾಗಿಂದ ಮಾತಾಡೋಕೆ ಶುರು ಮಾಡಿದ್ರಂತೆ. ಈ ವಿಶೇಷ ಘಟನೆ ಹಾಗೂ ತಾವು ಇಷ್ಟಪಟ್ಟಿದ್ದ ಮೊದಲನೇ ಹುಡುಗಿ ಬಗ್ಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿದ್ದಾರೆ. ಪೂರ್ತಿ ಘಟನೆ ಏನು, ಇವರ ಲವ್ ಸ್ಟೋರಿ ಹೇಗಿತ್ತು ಅಂತ ತಿಳ್ಕೊಳ್ಳೋದಕ್ಕೆ ಇಂದಿನ ಸಂಚಿಕೆಯನ್ನ ಮಿಸ್ ಮಾಡದೆ ನೋಡಿ.